ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. S H G ಕ್ರಿಯೇಷನ್ಸ್ಗೆ ಸ್ವಾಗತ. ಹಾಯ್ ಫ್ರೆಂಡ್ಸ್, ಇವತ್ತು ಬಂದು ನೋಡಿ ತುಂಬ ಈಸಿಯಾಗಿ ಹಾಕುವಂಥ ಡಿಸೈನು, ತುಂಬಾ ಈಸಿ. ಇಷ್ಟು ಸುಲಭವಾಗಿ ಯಾವುದೇ ಡಿಸೈನ್ ಇಲ್ಲ ಅಂತ ಅನಿಸುತ್ತೆ, ಅಷ್ಟು ಸುಲಭವಾದಂಥ ಡಿಸೈನ ಹಾಕ್ತಾ ಇದ್ದೀನಿ. ಒಂದು ನ್ಯೂ krosha design ಅಂತ ಹೇಳ್ಬೋದು. ಸೊ ಕ್ರೋಶಲ್ಲೇ ಚೈನ್ಗಳನ್ನ ಹಾಕ್ಕೊಂಡು ಹೋಗಿ ಕುಚ್ಚು ಕಟ್ಟೋದು ಅಷ್ಟೇ, ತುಂಬ ಸಿಂಪಲ್ಲಾಗಿ ಆದರೂ ಕೂಡ ಸೊ ಲುಕ್ ವೈಸ್ ತುಂಬಾ ಚೆನ್ನಾಗಿ ಬರುತ್ತೆ. ನಿಮಗೆ ಜಸ್ಟ್ ನಿಮಗೆ ಕ್ರೋಶದಲ್ಲಿ ಚೈನ್ ಹಾಕ್ಕೊಳ್ಳೋಕ್ಕೆ ಬಂದರೆ ಸಾಕು, ಆರಾಮಾಗಿ ಈ ಥರ ಡಿಸೈನ್ನ ನೀವು ಹಾಕ್ಕೊಳ್ಬೋದು. ಸೊ ಸ್ಯಾರಿ ಕಲರ್ ಕಾಂಬಿನೇಷನ್ ಬಂದು ನೋಡಿ, ಆರೆಂಜ್ ಇದೆ, ಪಿಂಕ್ ಇದೆ. ಸೊ ಪಲ್ಲು ಬಂದು ಪಿಂಕ್ ಕಲರಲ್ಲಿದೆ. ಸೊ ಬಾಡಿಗಳು ಆಗಿ ಆರೆಂಜ್ ಇದೆ. ಇದರಲ್ಲಿ ಕಲರ್ ಕಾಂಟ್ರಾಸ್ಟ್ ಇನ್ನೂ ಇದೆ, ಬ್ಲೂ ಕಲರ್ ಕೂಡ ಅಲ್ಲಲ್ಲಿ ಫ್ಲವರ್ಸ್ ಕೂಡ ಇದೆ ಫ್ರೆಂಡ್ಸ್ ಇದಕ್ಕೆ. ಸೊ ಕುಚ್ಚು ತುಂಬ ಚೆನ್ನಾಗಿ ಕಾಣಿಸುತ್ತೆ ಕಾಂಟ್ರಾಸ್ಟ್ ಕಲರಲ್ಲಿ. ಸೊ ಇದಕ್ಕೆ ದಾರ ಬಂದು ನಾನು ಪಿಂಕ್ ಕಲರಲ್ಲಿ ಯಾವಾಗಲೂ ಡಿಸೈನ್ಗೆ ಆರು ಎಳೆ ಎಂಟು ಎಳೆ ತೊಗೊತಾ ಇದ್ದೆ, ಬಟ್ ಇದಕ್ಕೆ ನಾನು ಚೈನ್ ಹಾಕೋದಕ್ಕೆ ಜಸ್ಟ್ ನಾನು ನಾಲ್ಕು ಎಳೆ ದಾರನೇ ತೊಗೊಂಡಿದ್ದೀನಿ. ಜಸ್ಟ್ ನೀವು ಚೈನ್ಗಳು ಹಾಕ್ಕೊಂಡು ಮಣಿ ಹಾಕ್ಕೊಂಡು ಹೋಗೋದು ಅಷ್ಟೇ. ಟು ಟು ಕುಚ್ಚು ಹತ್ತಿರದಲ್ಲಿ ಬರೋಂಥ ಡಿಸೈನ್ನ ಹಾಕ್ತಾಯಿದ್ದೀನಿ. ಇದಕ್ಕೆ ನಾಲ್ಕು ಎಳೆ ದಾರ ಸಾಕು, ಇದಕ್ಕಿಂತ ದಪ್ಪ ಬೇಡ. ಸೊ ನಿಮ್ಗೆ ಏನಾದರೂ ಈ ಥರ ದಾರ ಬೆ ಇಲ್ಲ ಅಂದರೆ ಸೊ ಕಮ್ಮಲ್ ಕಡಾಯಿ ಥ್ರೆಡ್ಡಿಂದ ಕೂಡ ನೀವು ಹಾಕ್ಕೋಬೋದು. ಅದು ತುಂಬ ಸುಲಭ, ಅದಕ್ಕೇನು ಆರೆಳೆ ದಾರ ಮಾಡ್ಕೋಬೇಕು ಅಂತೇನಿಲ್ಲ, ಅದು ದಪ್ಪದಾಗಿರುತ್ತೆ. ಒಂದೇ ಎಳೆಯಲ್ಲಿ ಕೂಡ ನೀವು ಆರಾಮಾಗಿ ಚೈನ್ಗಳನ್ನ ಹಾಕ್ಕೊಂಡು ಹೋಗ್ಬೋದು. ನೋಡಿ ನಿಮಗೆ ಯಾವ ಥರ ಥ್ರೆಡ್ಡಿಂದ ಈಸಿ ಆಗುತ್ತೋ ಅದೇ ರೀತಿ ಈಸಿಯಾಗಿ ಹಾಕೊಳ್ಳೋಕ್ಕೆ ಟ್ರೈ ಮಾಡ್ಬೋದು. ಸೊ ಈಗ ಬಂದು ರೆಗ್ಯುಲರಾಗಿ ತೊಗೊಳ್ಳೋಂಥದ್ದು ನೀಡಲ್ ನಂಬರ್ ಬಂದು ನೈನೇ ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಮಣಿ ಕೂಡ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಈ ರೀತಿ ಗುಲಾಬಿ ಕ ಫ್ಲವರಲ್ಲಿರುವಂಥ ಬೀಡ್ಸ್ನ ತೊಗೊಂಡಿದ್ದೀನಿ. ಇದೇ ಥರ ಬೀಡ್ಸ್ ತೊಗೋಬೇಕು ಅಂತೇನಿಲ್ಲ, ನಿಮಗೆ ಯಾವ ಥರ ಇಷ್ಟ ಆಗುತ್ತೆ ಆ ರೀತಿ ಬೀಡ್ಸ್ನ ತೊಗೊಳ್ಳಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಹೊಸಬ್ರು ಯಾರಾದರೂ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳೋದ್ರಿಂದ ನಾನು ಹಾಕುವಂಥ ಫಸ್ಟ್ ವಿಡಿಯೋ ನೋಟಿಫಿಕೇಷನ್ ಅನ್ನೋದು ನಿಮ್ಮ ಮೊಬೈಲ್ಗೆ ಬರುತ್ತೆ. ಎಲ್ಲಕ್ಕಿಂತ ಮೊದಲಾಗಿ ನೀವು ನೋಡ್ಬೋದು. ಹಾಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನೀವು ಕೊಡುವಂಥ ಆ ಒಂದು ಲೈಕಿಂದ ನನ್ನ ಚಾನಲ್ ಅನ್ನೋದು ಇನ್ನು ಸ್ವಲ್ಪ ಜನಕ್ಕೆ ತಲುಪುತ್ತೆ. ಸೊ ಫಸ್ಟು ನೋಡಿ, ಸ್ಟಾರ್ಟಿಂಗಲ್ಲಿ ಯಾವಾಗಲೂ ನೀಡಲ್ನ ಹಾಕಿಬಿಟ್ಟು ಲಾಕ್ ಮಾಡ್ತೀವಲ್ವ, ಆ ರೀತಿ ಎರಡು ಲಾಕನ್ನು ಹಾಕ್ಕೊತಾ ಇದ್ದೀನಿ. ಎಷ್ಟು ಒಂದು ಲಾಕನ್ನು ಹಾಕಿದ ಮೇಲೆ ಪಕ್ಕದಲ್ಲೇ ಇನ್ನೊಂದು ಲಾಕನ್ನು ಮಾಡ್ಕೊತಾ ಇದ್ದೀನಿ. ಇದಕ್ಕೆ ನಾಲ್ಕು ಎಳೆ ದಾರ ಸಾಕು, ಯಾಕಂದರೆ ಈ ರೀತಿ ಡಬಲಲ್ಲಿ ನಾವು ಚೈನ್ ಹಾಕಿದಾಗ ಅದು ಆ ಎಂಟು ಎಳೆ ದಾರನೇ ಆಗೋದು. ಸೊ ಹಂಗಾಗಿ ನಾನು ಇದಕ್ಕೆ ಜಸ್ಟ್ ಇನ್ನು ಇನ್ನೊಂದು ಸ್ಟೆಪ್ ಬರೋದಕ್ಕೋಸ್ಕರ ನಾನು ನಾಲ್ಕು ಎಳೆ ದಾರನ ತೊಗೊಂಡಿದ್ದೀನಿ. ಸೊ ಈ ರೀತಿ ಎರಡು ಲಾಕನ್ನು ಹಾಕಿದ ಮೇಲೆ ಪಕ್ಕದಲ್ಲಿ ಇನ್ನೊಂದು ಲಾಕ್ ಹಾಕ್ಕೊತೀನಿ. ಅಂದರೆ ಮೂ ತ್ರೀ ಟೈಮ್ ಮಾಡ್ಕೊಂಡಿದ್ದೀವಿ ಸ್ಟಾರ್ಟಿಂಗಲ್ಲಿ ಮಾತ್ರ. ಸೊ ಈ ರೀತಿ ಮೂರು ಲಾಕನ್ನು ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ದಾರನ ಮೇಲೆ ಮಾಡಿಕೊಂಡು, ಏನು ನಾನು ಮಣಿ ತೋರಿಸಿದ್ನಲ್ಲ ಇಲ್ಲಿ, ಈಗ ನಾನು ಮಣಿನ ತೊಗೊತಾ ಇದ್ದೀನಿ. ಸೊ ಮಣಿನ ಹಾಕ್ಕೊಂಡ್ಬಿಟ್ಟು ಬೀಡ್ ಲಾಕ್ ಮಾಡ್ಕೊತಾ ಇದ್ದೀನಿ. ಬೀಡ್ ಲಾಕ್ ಮಾಡಿ ಇದು ಎಲ್ಲಿಗೆ ಬರುತ್ತೆ ಅಲ್ಲಿ ನೋಡಿ ಕರೆಕ್ಟಾಗಿ, ಜಾಸ್ತಿ ಎಳೆಯುತ್ತಾ ಬೇಡ, ಸ್ವಲ್ಪ ಲೂಸ್ ಆಗಿ ಇದನ್ನು ಬೀಡನ್ನ ಲಾಕ್ ಮಾಡ್ಕೊಳ್ಳೋಣ. ಈ ರೀತಿ ಬೀಡ್ ಲಾಕ್ ಹಾಕಿದ ಮೇಲೆ ಪಕ್ಕದಲ್ಲೇ ಇನ್ನೊಂದು ಲಾಕ್ ಮಾಡ್ಕೊತೀನಿ. ಎರಡು ಲಾಕನ್ನು ಹಾಕ್ಕೊತಾ ಇದ್ದೀನಿ.
ಈ ರೀತಿ ಎರಡು ಲಾಕನ್ನು ಹಾಕ್ಕೊಂಡ್ಬಿಟ್ಟು ಎರಡು ಲಾಕನ್ನು ಹಾಕಿದ ಮೇಲೆ ಮತ್ತೆ ಸ್ವಲ್ಪ ದಾರ ಮೇಲೆ ಮಾಡಿಕೊಂಡು ಮತ್ತೆ ಈಗ ಇನ್ನೂ ಒಂದು ಮಣಿನ ತೊಗೊತಾ ಇದ್ದೀನಿ. ಸೊ ಬಿಗಿನರ್ಸ್ ಆಗಿದ್ದರೆ ಆರಾಮಾಗಿ ಈ ಡಿಸೈನ್ನ ನೀವು ಹಾಕ್ಕೊಳ್ಬೋದು. ತುಂಬಾ ಈಸಿ. ಜಸ್ಟ್ ನೀವು ಆ ಮಣಿನ ಪೋಣಿಸ್ಕೊಂಡು ಚೈನ್ಗಳನ್ನ ಹಾಕ್ಕೊಂಡು ಹೋಗೋದಷ್ಟೇ. ತುಂಬ ಹೆವಿ ಏನು ವರ್ಕ್ ಇಲ್ಲ ಫ್ರೆಂಡ್ಸ್. ತುಂಬ ಹೆವಿಯಾಗಿ ವರ್ಕ್ ಮಾಡ್ಕೊಂಡಿದ್ರು ಕೂಡ ಸಿಂಪಲ್ಲಾಗಿ ನಿಮ್ಗೆ ಏನಾದರೂ ಬೇಕು ಅಂದರೆ ಸಿಂಪಲ್ಲಾಗಿ ಈ ರೀತಿ ಕುಚ್ಚನ್ನ ಹಾಕ್ಕೊಳ್ಬೋದು. ಸೊ ಸ್ಯಾರಿಯಲ್ಲಿ ಕಲರ್ ಕಾಂಬಿನೇಷನ್ ಇದ್ದರೆ ಕುಚ್ಚು ಎಲ್ಲ ಕಲರಲ್ಲಿ ಕುಚ್ಚನ್ನ ನೀವು ಕಟ್ಕೋಬೋದು. ನೋಡಿ ಇಲ್ಲಿ ತ್ರೀ ಲಾಕ್ ಮಾಡ್ಕೊಂಡಿದ್ದೀನಿ. ಸೊ ಮಧ್ಯದಲ್ಲಿ ಎರಡು ಲಾಕನ್ನು ಮಾಡಿದ್ದೀನಿ ಅಷ್ಟೇ. ಎರಡು ಲಾಕನ್ನು ಹಾಕಿದ ಮೇಲೆ ಇಲ್ಲಿ ಕೂಡ ನಾನು ಟೂ ಲಾಕ್ ಮಾಡ್ಕೊಂಡಿದ್ದೀನಿ. ಈಗ ಈ ಲಾಕ್ ಏನಿದೆಯಲ್ಲ ನಾನು ಸ್ವಲ್ಪ ಜಾಸ್ತಿ ಮಾಡ್ಕೊತೀನಿ. ಸೊ ಮಧ್ಯದಲ್ಲಿ ನೆಕ್ಸ್ಟ್ ಹಾಕುವಂಥ ಬೀಡ್ಸಿಗೆ ಎಷ್ಟು ಲಾಕ್ ಗ್ಯಾಪ್ ಕೊಡ್ತೀನಿ ಅಂದರೆ ಈಗ ಎರಡು ಟೈಮ್ ಅಂದರೆ ಒಂದು ಕಾಣಿಸ್ತಾ ಇದೆ, ಬಟ್ ಇಲ್ಲಿ ಎರಡು ಲಾಕ್ ಆಗಿದೆ. ಸೊ ಪಕ್ಕದಲ್ಲೇ ಮತ್ತೆ ಇನ್ನೂ ಒಂದು ಈ ರೀತಿ ಲಾಕ್ ಮಾಡ್ಕೊತೀನಿ. ಅಂದರೆ ಒಂದು ಚೈನ್ ಸ್ಟಿಚ್ ಥರ ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಮತ್ತೆ ನೀಡಲ್ನ ಬಟ್ಟೆಗೆ ಹಾಕಿ ದಾರನ ತಗೊಂಡು ಲಾಕ್, ಮತ್ತು ಇನ್ನೂ ಒಂದು ಲಾಕ್ ಮಾಡ್ಕೊತಾ ಇದ್ದೀನಿ. ಆದಷ್ಟು ಪಲ್ಲು ಕಲರ್ಲೇ ತೊಗೊಳ್ಳಿ, ನಿಮಗೆ ಚೈನ್ ಹಾಕೋದಿದ್ದು ಅಷ್ಟೊಂದು ಕಾಣಿಸೋದಿಲ್ಲ. ಈ ರೀತಿ ಬರುತ್ತೆ. ನಾನಿಲ್ಲಿ ಹಾಕಿರೋಂಥ ಲಾಕ್ ಬಂದು ಕೌಂಟ್ ಮಾಡಿ ಕೂಡ ಹೇಳ್ತೀನಿ ಎಷ್ಟು ಲಾಕ್ ಮಾಡ್ಕೊಂಡಿದ್ದೀನಿ ನಾನು ಅಂತ. ಸೊ ಈ ರೀತಿ ಲಾಕನ್ನು ಹಾಕ್ಕೊಂಡು ಇಲ್ಲಿ ನೀವು ನೋಡ್ಬೋದು, ಒಂದು ಎರಡು ಮೂರು ನಾಲ್ಕು ಐದು ಆರು ಆರು ಲಾಕ್ಗಳನ್ನ ಹಾಕ್ಕೊಂಡಿದ್ದೀನಿ. ಸೊ ಆರು ಲಾಕನ್ನು ಹಾಕಿದ ಮೇಲೆ ಮತ್ತೆ ಸ್ವಲ್ಪ ದಾರನ ಮೇಲೆ ಮಾಡಿಕೊಂಡು ಮತ್ತೆ ಈಗ ನೆಕ್ಸ್ಟ್ ಬೀಡನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಮತ್ತು ಸೇಮ್ ಬೀಡನ್ನ ತೊಗೊಂಡು ಬೀಡ್ ಲಾಕ್ ಮಾಡೋದು, ಬೀಡ್ ಲಾಕ್ ಮಾಡಿ ಇದು ಎಲ್ಲಿಗೆ ಬರುತ್ತೆ ಅಲ್ಲಿ ನೋಡಿಕೊಂಡು ಕರೆಕ್ಟಾಗಿ ಮತ್ತೆ ಬಟ್ಟೆಗೆ ಲಾಕ್. ಸೊ ಒಂದು ಲಾಕನ್ನು ಹಾಕಿದ ಮೇಲೆ ಪಕ್ಕದಲ್ಲೇ ಇನ್ನು ಒಂದು ಲಾಕ್. ಸೊ ಮಧ್ಯದಲ್ಲಿ ಮಾತ್ರ ಟೂ ಲಾಕ್ ಫ್ರೆಂಡ್ಸ್ ಅಷ್ಟೇ ಇದು. ಸೊ ಎರಡು ಲಾಕ್ ಹಾಕಿದ ಮೇಲೆ ಮತ್ತೆ ಸ್ವಲ್ಪ ದಾರನ ಮೇಲೆ ಮಾಡಿಕೊಂಡು ಮತ್ತೆ ಒಂದು ನೆಕ್ಸ್ಟ್ ಬೀಡನ್ನ ತೊಗೊತಾ ಇದ್ದೀನಿ. ಮತ್ತು ಬೀಡ್ ಲಾಕ್ ಮಾಡ್ಕೊಳ್ಳೋಣ. ಬೀಡ್ ಲಾಕನ್ನು ಮಾಡಿ ಮತ್ತು ಸೇಮ್ ಎಲ್ಲಿಗೆ ಬರುತ್ತೆ ನೋಡಿ ಕರೆಕ್ಟಾಗಿ ಮೆಜರ್ಮೆಂಟ್ನ ನೋಡ್ಕೊಂಬಿಟ್ಟು ಮತ್ತೆ ಲಾಕ್ ಮಾಡ್ಕೊತಾ ಇದ್ದೀನಿ. ಸೊ ಒಂದು ಲಾಕ್ ಹಾಕಿದ ಮೇಲೆ ಮತ್ತು ಸೇಮ್ ಸಿಕ್ಸ್ ಟೈಮ್ ಈ ರೀತಿ ಚೈನ್ಗಳನ್ನ ಹಾಕ್ಕೊಂಡು ಹೋಗಬೇಕಾಗುತ್ತೆ. ಸೊ ಈ ಥರ ಬಟ್ಟೆಗೇ ಚೈನ್ ಸ್ಟಿಚ್ಚನ್ನು ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ಈ ಕಡೆಯಿಂದ ಈ ಕಡೆ ಹಾಕುವ ಮಣಿ ಗ್ಯಾಪಿಗೆ ಬಂದು ನಾನು ಸಿಕ್ಸ್ ಟೈಮ್ ಲಾಕನ್ನು ಮಾಡಿ ಗ್ಯಾಪ್ ಕೊಟ್ಟಿದ್ದೀನಿ. ನೋಡಿ ಈ ರೀತಿ ಬರುತ್ತೆ. ಈಗ ಮತ್ತೆ ಸೇಮ್ ಒಂದು ಮಣಿನ ತೊಗೊತಾ ಇದ್ದೀನಿ.
ಮತ್ತು ಲಾಕ್, ಮತ್ತು ಒಂದು ಲಾಕ್, ಮತ್ತು ಸ್ವಲ್ಪ ದಾರ ಮೇಲೆ ಮಾಡಿಕೊಂಡು ಮತ್ತು ಈಗ ಬೀಡ್ ಲಾಕ್ ಮಾಡ್ಕೊತಾ ಇದ್ದೀನಿ. ಸೊ ಈ ರೀತಿ ಸ್ಯಾರಿ ಫುಲ್ಲಾಗಿ ಒನ್ ಸ್ಟೆಪ್ ಅನ್ನೋದು ಹಾಕ್ಕೊಂಡು ಹೋಗಬೇಕಾಗತ್ತೆ. ಸೊ ಎರಡೆರಡು ಬೀಡ್ಸಿಗೆ ನಾನಿಲ್ಲಿ ಆರು ಲಾಕನ್ನು ಗ್ಯಾಪ್ ಕೊಟ್ಟಿದ್ದೀನಿ ನೋಡಿ. ಸಿಕ್ಸ್ ಸಿಕ್ಸ್ ಟೈಮ್ ಲಾಕ್ ಹಾಕಿ ಈ ರೀತಿ ಟೂ ಟೂ ಬೀಡ್ಸನ್ನು ಹಾಕ್ಕೊಂಡು ಹೋಗಬೇಕು. ಇದೇ ಒಂದು ಫಸ್ಟ್ ಸ್ಟೆಪ್ಪಲ್ಲಿ ಈ ರೀತಿ ಬರುತ್ತೆ. ಈಗ ಸೆಕೆಂಡ್ ಸ್ಟೆಪ್ಪಲ್ಲಿ ಬಂದುಬಿಟ್ಟು ಇಲ್ಲಿ ಬಂದು ಸ್ಟಾರ್ಟಿಂಗಲ್ಲಿ ಇಲ್ಲಿ ಏನು ನಾವು ಲಾಕ್ ಮಾಡಿದ್ದೀವಲ್ವ, ಇದರೊಳಗಡೆ ನೀಡಲ್ನ ಹಾಕಿಬಿಟ್ಟು ದಾರನ ತೊಗೊಂಡು ಲಾಕ್ ಮಾಡ್ಕೊತಾ ಇದ್ದೀನಿ. ಸೊ ಮೇಲೆ ಕೂಡ ನಾನು ಸೇಮ್ ಮತ್ತೆ ಅದೇ ದಾರನೇ ನಾಲ್ಕು ಎಳೆ ದಾರನೇ ತೊಗೊಂಡಿದ್ದೀನಿ. ಸೊ ಇಲ್ಲಿ ಕೂಡ ನಾನು ಎರಡು ಲಾಕನ್ನು ಮಾಡ್ಕೊತಾ ಇದ್ದೀನಿ. ಎರಡು ಲಾಕನ್ನು ಹಾಕ್ಕೊಂಡ್ಬಿಟ್ಟು ಇಲ್ಲಿ ಬಂದು ನಾವು ತ್ರೀ ಟೈಮ್ ಲಾಕ್ ಮಾಡಿದ್ವಲ್ವ, ಸೊ ಇದು ಒಂದು ಕವರ್ ಮಾಡ್ಕೊಂಡ್ಬಿಡೋಣ ಫುಲ್ಲಾಗಿ. ಕವರ್ ಮಾಡ್ಕೊಂಡಾಗ ಈ ಚೈನ್ ಅನ್ನೋದು ಹತ್ರದಲ್ಲಿ ಬರುತ್ತೆ. ಈ ರೀತಿ ಲಾಕನ್ನು ಹಾಕಿದ ಮೇಲೆ one chain, two chain, three chain, four chain, five chain ಹಾಕ್ಕೊತಾ ಇದ್ದೀನಿ. ಸೊ ಫೈವ್ ಚೈನ್ನ ಹಾಕ್ಕೊಂಡ್ಬಿಟ್ಟು ಈ ಕಡೆ ಏನು ಲಾಕ್ ಮಾಡಿದ್ದೀವಿ ನೋಡಿ, ಬೀಡ್ಸ್ ಏನು ಲಾಕ್ ಮಾಡಿದ್ದೀವಲ್ವ, ಇದ್ರ ಒಳಗಡೆ ಈ ಒಂದು ಫೈವ್ ಚೈನ್ನ ಲಾಕ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಫೈವ್ ಚೈನ್ ಹಾಕಿ ಲಾಕ್ ಹಾಕಿದ ಮೇಲೆ ಮತ್ತೆ ಸೇಮ್ ನಾನು ಫೈವ್ ಚೈನ್ನ ಮಾಡ್ಕೊತಾ ಇದ್ದೀನಿ. ಮತ್ತು ಈ ಕಡೆ ಲಾಕ್ ಏನಿದೆಯಲ್ವ, ಈ ಲಾಕಲ್ಲಿ ಈ ಫೈವ್ ಚೈನ್ನ ಲಾಕ್ ಮಾಡ್ಕೊತೀವಿ. ಸೊ ನಾವು ನಾಲ್ಕು ಎಳೆ ದಾರ ತೊಗೊಂಡಿದ್ದೀವಲ್ವ, ಹಂಗಾಗಿ ಸ್ವಲ್ಪ ಚೈನ್ ಅನ್ನೋದು ಇದು ಬರುತ್ತೆ ಅಂತೇಳಿ ಐದು ಚೈನ್ಗಳನ್ನ ಹಾಕ್ಕೊಂಡಿದ್ದೀನಿ. ಅಕಸ್ಮಾತ್ ನೀವೇನಾದರೂ ಆರು ಎಳೆ ತೊಗೊಳಂಗಿದ್ರೆ ಫೋರ್ ಚೈನ್ ಹಾಕಿಬಿಟ್ಟು ಚೈನ್ ಅನ್ನೋದು ಲಾಕ್ ಮಾಡ್ಕೋಬೋದು. ಈಗ ನೋಡಿ, ಈಗ ಏನು ಪ್ರತಿಯೊಂದು ಇಲ್ಲಿ ಲಾಕ್ ಕಾಣಿಸ್ತಾ ಇದೀವಲ್ಲ, ಕೆಳಗಡೆ ನಾವು ಚೈನ್ ಥರ ಏನು ಹಾಕ್ಕೊಂಡು ಬಂದಿವಲ್ವ, ಸೊ ಮೇಲೆ ಕೂಡ ಸೇಮ್ ಪ್ರತಿಯೊಂದು ಈ ರೀತಿ ಚೈನ್ ಸ್ಟಿಚ್ ಥರ ಕಾಣಿಸ್ತಾ ಇರುತ್ತೆ. ಅದರಲ್ಲಿ ಜಸ್ಟ್ ಈ ರೀತಿ ನೀಡಲ್ನ ಹಾಕಿಬಿಟ್ಟು ದಾರನ ತೊಗೊಂಡು ಈ ರೀತಿ ಲಾಕ್ ಮಾಡ್ಕೊತ ಹೋಗಬೇಕಾಗತ್ತೆ. ಮೇಲೆ ಏನು ನಾವು ಸಿಕ್ಸ್ ಟೈಮ್ ಲಾಕ್ ಏನು ಮಾಡಿದ್ರೆ ಪ್ರತಿಯೊಂದು ಹೋಲ್ಗೂ ಮತ್ತು ಮೇಲೆ ಕೂಡ ಈ ರೀತಿ ಲಾಕ್ ಮಾಡಿಕೊಂಡು ಮತ್ತು same five chain five chain ಹಾಕಿ ಮತ್ತು ಇಲ್ಲಿ ಲಾಕ್ ಮಾಡಿದ್ದೀವಲ್ಲ, ಲಾಕ್ ಮಾಡ್ಕೊಳ್ಳೋದು. ತುಂಬ ಈಸಿ ಡಿಸೈನ್ ಫ್ರೆಂಡ್ಸ್, ಇದು ಹಾಕೋದು ತುಂಬ ಬೇಗ ಆಗುತ್ತೆ. ಸೊ ಕುಚ್ಚು ಕಟ್ಕೊಂಡ್ಬಿಟ್ರೆ ಡಿಸೈನ್ ಫಿನಿಶಿಂಗ್ ಅನ್ನೋದು ಮುಗಿದೋಗುತ್ತೆ. ಸ್ವಲ್ಪ ಡಿಫ್ರೆಂಟಾಗಿ ಕುಚ್ಚು ಕೇಳೋರಿಗೆ ಈ ಥರ ನೀವು ಟ್ರೈ ಮಾಡ್ಬೋದು. ಸೊ ಈ ರೀತಿ ಮತ್ತೆ ಫೈವ್ ಚೈನ್ನ ಲಾಕ್ ಮಾಡ್ಕೊತಾ ಇದ್ದೀನಿ. ಸೊ ಮೇಲೆ ಬಂದು ಈ ರೀತಿ ಆ ಚೈನ್ಗಳನ್ನ ಹಾಕ್ಕೊಂಡು ಸೆಕೆಂಡ್ ಸ್ಟೆಪ್ ಅನ್ನೋದು ಫಿನಿಶಿಂಗ್ ಮಾಡಬೇಕಾಗತ್ತೆ. ಸೊ ಇಲ್ಲೇನು ಫೈವ್ ಚೈನ್ ಏನು ಹಾಕಿದ್ವಲ್ವ, ಈ ಒಂದು ಫೈವ್ ಚೈನ್ಗೆ ಕುಚ್ಚನ್ನು ಕಟ್ಕೊಳ್ಳೋದು ಅಷ್ಟೇ, ಆರಾಮಾಗಿ ಮುಗಿದೋಗುವಂಥದ್ದು. ಸೊ ಇಲ್ಲಿ ಸ್ವಲ್ಪ ಯೆಲ್ಲೋ ಕಲರ್ ಪಲ್ಲು ಇರೋದ್ರಿಂದ ಈ ಒಂದು ದಾರ ಅನ್ನೋದು ಕಾಣಿಸುತ್ತೆ. ಬಟ್ ಇಲ್ಲಿ ಪಿಂಕ್ ಕಲರ್ ಇದೆಯಲ್ವ, ಸೊ ಇದು ಅಷ್ಟೊಂದು ನಿಮಗೆ ಕಾಣಿಸೋದೇ ಇಲ್ಲ. ಇಲ್ಲೊಂದು ಚೈನ್ ಟಿಚ್ ಹಾಕಿದ್ದಾರಂತೆ, ಪರ್ಫೆಕ್ಟಾಗಿ ಮ್ಯಾಚ್ ಆಗುತ್ತೆ. ಅಷ್ಟೊಂದು ನಿಮಗೆ ಕಾಣಿಸೋದಿಲ್ಲ. ಸೊ ತುಂಬ ನೀಟ್ ಬರುತ್ತೆ ಅಂತ ಹೇಳ್ಬೋದು. ಸೊ ಈ ರೀತಿ ಸೆಕೆಂಡ್ ಸ್ಟೆಪ್ಪಲ್ಲಿ ಈ ರೀತಿ ಚೈನ್ಗಳನ್ನ ಹಾಕ್ಕೊಂಡು ಹೋಗಬೇಕಾಗತ್ತೆ. ಈ ರೀತಿ ಸ್ಯಾರಿ ಫುಲ್ಲಾಗಿ ಹಾಕ್ತೀನಿ ನಾನು. ಸ್ಯಾರಿ ಫುಲ್ ಹಾಕ್ಬಿಟ್ಟು ಕುಚ್ಚು ಕಟ್ಟೋದು ಕೂಡ ಯಾವ ರೀತಿ ಅಂತ ನಾನು ನಿಮಗೆ ತೋರಿಸ್ತೀನಿ. ಈ ರೀತಿ ಸ್ಯಾರಿ ಫುಲ್ಲಾಗಿ ನೋಡಿ ಈ ರೀತಿ ವರ್ಕ್ ಮಾಡಿದ ಮೇಲೆ ಮಂಚದ ಮೇಲೆ ನಾನು ಈ ರೀತಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಕುಚ್ಚು ಹಾಕ್ತೀನಿ ನಾನು. ಕುಚ್ಚು ಬಂದುಬಿಟ್ಟು ನಾನು ಫೋರ್ ಫಿಂಗರ್ಸಲ್ಲಿ ಆ ಕುಚ್ಚಿಗೆ ದಾರ ರೆಡಿ ಮಾಡಿಕೊಂಡು ಇದಕ್ಕೆ ನಾನು ಕುಚ್ಚನ್ನು ಕಟ್ತೀನಿ. ಇಲ್ಲಿ ಕೆಳಗಡೆ ನಾವೇನು ಫೈವ್ ಚೈನ್ ಏನು ಹಾಕಿದ್ವಲ್ವ, ಬೀಡ್ಸ್ ಕೆಳಗಡೆ ಚೈನ್ ಕಾಣಿಸ್ತಿರುತ್ತೆ ನೋಡಿ ಈ ರೀತಿ. ಈ ಚೈನ್ ಒಳಗಡೆ ಈ ದಾರನ ನಾನು ಬಂದು ನಾನು ಅಂಜಾದ ಮೇಲೆ ಕುಚ್ಚಿಗೆ ದಾರ ರೆಡಿ ಮಾಡ್ಕೊಂಡಿದ್ದೀನಿ. ನಿಮಗೇನಾದರೂ ಕೌಂಟ್ ಬೇಕಿದ್ರೆ ಕೌಂಟ್ ಮಾಡಿಕೊಂಡು ಕೂಡ ಕುಚ್ಚನ್ನು ಹಾಕ್ಕೋಬೋದು. ಜಸ್ಟ್ ನಾನು ಫೋರ್ ಫಿಂಗರ್ಸಲ್ಲಿ ಎಷ್ಟು ಬೇಕು ದಪ್ಪ ನೋಡಿಕೊಂಡು ದಾರನ ಕಟ್ ಮಾಡ್ಕೊಂಡಿದ್ದೀನಿ. ಸೊ ನೋಡಿ ಈ ರೀತಿ ಫೈವ್ ಚೈನ್ ಒಳಗಡೆ ಹಾಕಿಬಿಟ್ಟು ಇದನ್ನು ನೀಟಾಗಿ ಎರಡನ್ನೂ ಈಕ್ವಲ್ ಆಗಿ ಇದನ್ನು ಇಟ್ಕೊಂಡ್ಬಿಟ್ಟು ನೋಡಿ ಈ ರೀತಿ. ಸೊ ಇದನ್ನು ಜರಿ ಥ್ರೆಡ್ಡಿಂದ ಹೂವು ಹೇಗೆ ಕಟ್ತಾರೋ ಆ ರೀತಿ ನಾನು ಇದನ್ನು ಕಟ್ಕೊತೀನಿ. ಸೊ ಮೇಲೆ ಈ ರೀತಿ ಕೈನ ಇಟ್ಕೊಂಡ್ಬಿಟ್ಟು ಈಗ ಕೆಳಗಡೆ ಇದನ್ನು ಹೂವು ಹೇಗೆ ಕಟ್ತಾರೋ ಆ ರೀತಿ ನಾನು ಕಟ್ಕೊತೀನಿ. ಈಗ ಒಂದು ಮೂರು ರೌಂಡ್ ದಾರನ ಸುತ್ಕೊತೀನಿ, ಆಮೇಲೆ ಒಂದು ಮೂರು ನಾಟನ್ನು ಹಾಕ್ಕೊತೀನಿ. ನೋಡಿ ಈ ರೀತಿ ಕುಚ್ಚನ್ನ ಹಾಕ್ಕೊಂಡಿದ್ದೀನಿ. ಈಗ ಇದೇ ಕಲರು ಸೇಮ್ ಇಲ್ದು ಕೂಡ ಈ ಪಕ್ಕದಲ್ಲಿರುವಂಥ ಬೀಡ್ಸ್ ಕೆಳಗಡೆ ಇದೇ ಸೇಮ್ ಕಲರಲ್ಲಿ ಕುಚ್ಚನ್ನ ಕಟ್ಕೊತೀನಿ ನಾನು. ಮತ್ತು ಈ ಕಡೆ ಇರುವಂಥ ಫೈ ಚೈನಲ್ಲಿ ಮತ್ತೆ ಒಂದು ಕುಚ್ಚು. ನಿಧಾನಕ್ಕೆ ಈ ಕಡೆ ಎಡಗಡೆ ಎಡಗಡೆ ಸಹಾಯದಿಂದ ಈ ರೀತಿ ಎಳ್ಕೊಂಡ್ರೆ ದಾರ ನೀಟಾಗಿ ಬರುತ್ತೆ. ಸೊ ಮತ್ತೆ ಇದನ್ನು ಕರೆಕ್ಟಾಗಿ ಮಾಡಿಕೊಂಡು ಇದನ್ನು ಕೂಡ ನಾನು ಕುಚ್ಚನ್ನು ಕಟ್ಕೊತೀನಿ. ನೋಡಿ ಎರಡು ಬೀಡ್ಸ್ ಕೆಳಗಡೆ ಎರಡು ಕುಚ್ಚನ್ನು ಹಾಕಿದ್ದೀನಿ ಈ ರೀತಿ. ಸೊ ಈ ಥರ ಸ್ಯಾರಿ ಫುಲ್ಲಾಗಿ ಹಾಕೋಬೇಕಾಗುತ್ತೆ. ಸೊ ನಾನಿಲ್ಲಿ ತ್ರೀ ಕಲರ್ಲೆ ಕುಚ್ಚನ್ನು ಹಾಕಿದ್ದೀನಿ. ಈ ಥರ ತ್ರೀ ಕಲರ್ಲೆ ಕುಚ್ಚನ್ನು ಕಟ್ತೀನಿ. ಫಸ್ಟು ಆರೆಂಜ್ ಕಲರು ಒಂದೊಂದು ಬಿಟ್ಟು ಆರೆಂಜ್ ಕಲರ್ನ ಹಾಕ್ಕೊಂಡೋಗಿ ಆಮೇಲೆ ಪಿಂಕ್ ಕಲರಲ್ಲಿ ಕುಚ್ಚನ್ನು ಅನ್ನೋದು ಕಟ್ಕೊತೀನಿ. ಇಲ್ಲಿ ನೋಡಿ ಈಗ ಬಂದು ನಾನು ನೋಡಿ ಆರೆಂಜು ಮತ್ತು ಬ್ಲೂ ಮತ್ತು ಆರೆಂಜು ಮತ್ತು ಪಿಂಕ್ ಈಗ ಮೂರು ಕಲರಲ್ಲಿ ಈ ರೀತಿ ಸ್ಯಾರಿ ಫುಲ್ಲಾಗಿ ಕುಚ್ಚನ್ನೋದು ಹಾಕೋಬೇಕಾಗತ್ತೆ. ಈ ರೀತಿ ನೀಟಾಗಿ ಎಲ್ಲವನ್ನು ಒಟ್ಟಿಗೆ ಹಾಕಿದ ಮೇಲೆ ಇದನ್ನು ನೀಟಾಗಿ ಕಟ್ ಮಾಡ್ಕೊತೀನಿ. ಇಲ್ಲಿ ನೋಡ್ಬೋದು ಎಲ್ಲ ಕುಚ್ಚುಗಳನ್ನ ನಾನು ನೀಟಾಗಿ ಕಟ್ ಮಾಡಿದ್ದೀನಿ. ಸೊ ಕಟ್ ಮಾಡಿದ ಮೇಲೆ ನೋಡಿ ಈ ಥರ ಕಾಣಿಸ್ತಾ ಇದೆ. ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಡಿಫ್ರೆಂಟಾಗಿ ಈ ರೀತಿ ಸಪ್ರೇಟಾಗಿ ಮಾರ್ಕ್ ಮಾಡಿಕೊಂಡು ಹೋಲಾಗ ಸೂಜಿಯಿಂದ ಪೋಣಿಸಿ ಕುಚ್ಚು ಕಟ್ಟೋದಕ್ಕಿಂತ ಈ ರೀತಿ ಕ್ರೋಶದಲ್ಲಿ ಚೈನ್ಗಳನ್ನ ಹಾಕ್ಕೊಂಡು ಈಸಿಯಾಗಿ ನೀವು ಈ ಥರ ಟು ಟು ಕುಚ್ಚನ್ನು ಹಾಕೋಬೋದು. ಸೊ ಸ್ಯಾರಿಯಲ್ಲಿ ಬಂದು ಇರುವಂಥ ಕಲರಲ್ಲಿ ನಾನು ಹಾಕಿದ್ದೀನಿ. ಸೊ ಅಲ್ಲಲ್ಲಿ ಈ ಥರ ಬ್ಲೂ ಕಲರ್ ಫ್ಲವರ್ ಇದೆ, ಹಂಗಾಗಿ ಈ ಕಲರ್ ದಾರನ ತೊಗೊಂಡು ಕುಚ್ಚಾಕಿದ್ದೀನಿ. ನೋಡ್ಬೋದು ಎಷ್ಟೋ ಒಂದು ಕ್ಯೂಟಾಗಿ ಬಂದಿದೆ, ಕಲರ್ಫುಲ್ಲಾಗಿ ಬಂದಿದೆ. ತುಂಬ ಈಸಿ ಹಾಗೆ ಒಂದು ರಿಚ್ ಲುಕ್ ಕೊಡುತ್ತೆ ಅಂತ ಹೇಳ್ಬೋದು. ಒಂದು ಬ್ರೈಡಲ್ ಲುಕ್ಕೇ ಕೊಡ್ತಾ ಇದೆ ಈ ಕುಚ್ಚು ಡಿಸೈನು. ಜಸ್ಟ್ ಏನಿಲ್ಲ, ಕುಚ್ಚು ಹಾಕ್ಕೊಳ್ಳೋದಷ್ಟೇ, ಹೆವಿ ಏನು ಕೆಲಸ ಇಲ್ಲ, ಆರಾಮಾಗೆ ಆಗುತ್ತೆ. ಸೊ ಸ್ಯಾರಿ ಫುಲ್ಲಾಗಿ ಯಾವ ರೀತಿ ಕಾಣಿಸುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ.
ಸೊ ಸ್ಯಾರಿ ಫುಲ್ ನೋಡಿ ಫ್ರೆಂಡ್ಸ್, ಈ ಥರ ಕಾಣಿಸ್ತಾ ಇದೆ ಡಿಸೈನ್ ಬಂದು. ಸೊ ಕಂಪ್ಲೀಟಾಗಿ ಮುಗಿದಿದೆ. ಸೊ ತ್ರೀ ಕಲರಲ್ಲಿ ಹಾಕಿದ್ದೀನಿ. ಆ ಸ್ಯಾರಿಲಿರುವಂಥ ತ್ರೀ ಕಲರಲ್ಲಿ ಕೂಡ ಇವತ್ತು ಕುಚ್ಚು ಹಾಕಿದ್ದೀನಿ. ಸೊ ಕುಚ್ಚು ಹಾಕಿದ ಮೇಲೆ ಡಿಸೈನಿನ ಫೈನಲ್ ಲುಕ್ ಬಂದು ಈ ರೀತಿ ಬಂದಿದೆ. ತುಂಬ ಈಸಿಯಾಗಿ ಹಾಕುವಂಥ ಡಿಸೈನ್ ಫ್ರೆಂಡ್ಸ್ ಇದು. ಅಂಥ ಹೆವಿ ಏನು ವರ್ಕ್ ಇಲ್ಲ, ಬಟ್ ಲುಕ್ ವೈಸ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಒಂಥರ ಡಿಫ್ರೆಂಟಾಗಿ ಬಂದಿರುವಂಥ ಒಂದು krosha kuchu design ಅಂತಲೇ ಹೇಳ್ಬೋದು. ಸೊ ಬ್ರೈಡಲ್ ಕುಚ್ಚು ಅಂತಲೇ ಹೇಳ್ಬೋದು. ಸೊ ಇದಕ್ಕೆ ಪ್ರೈಸ್ ತೊಗೊಳ್ಳೋದಾದರೆ four fifty to five hundred rupees charge ಮಾಡ್ಬೋದು. ನೋಡಿ, ನಿಮ್ಮ ಪ್ಲೇಸ್ ಮೇಲೆ ಡಿಪೆಂಡ್ ಇರುತ್ತೆ, ಹಾಗೆ ನಿಮ್ಮ ಕಸ್ಟಮರ ಮೇಲೆ ಕೂಡ ನೋಡ್ಕೊಂಬಿಟ್ಟು ಕಡಿಮೆ ಜಾಸ್ತಿ ಅನ್ನೋದು ಪ್ರೈಸನ್ನು ನೀವು ತೊಗೊಳ್ಬೋದು. ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್ ಇವತ್ತಿನ ಈ ಡಿಸೈನ್. ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.